ಇತ್ತ ಬೆಂಗಳೂರು ಉತ್ತರದಲ್ಲಿ ಪ್ರೊಫೆಸರ್ Rajeev Gowda ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದ congress ಅಭ್ಯರ್ಥಿ Rajeev Gowda ಮತಬೇಟೆಗೆ ಇಳಿದಿದ್ದಾರೆ. ಕಾರ್ಯಕರ್ತರ ಮನೆಯಲ್ಲಿ ಯುಗಾದಿ ಆಚರಿಸಿದ್ದಾರೆ congress ನ ಅಭ್ಯರ್ಥಿ Rajeev Gowda ಅವರು. ಯುಗಾದಿ ಪ್ರಯುಕ್ತ ಓಂ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ದಾರೆ. ಪೂಜೆಯ ಬಳಿಕ ಕ್ಷೇತ್ರದ ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆ ಸಭೆಯನ್ನು ನಡೆಸಿದ್ದಾರೆ. ಯುಗಾದಿಯ ಪ್ರಯುಕ್ತ ದೇವಸ್ಥಾನಕ್ಕೆ ತೆರಳಿ ಪೂಜೆ ಮಾಡಿಸಿದ್ದಾರೆ. ಇನ್ನು ಕಾರ್ಯಕರ್ತರ ಜೊತೆ ಮತ ಪ್ರಚಾರವನ್ನ ಕೂಡ ಮಾಡ್ತಿದ್ದಾರೆ. ಚುನಾವಣಾ ಪ್ರಚಾರದ ಕುರಿತಂತೆ ಸ್ಥಳೀಯ ಮುಖಂಡರೊಂದಿಗೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. Rajeev ಗೌಡಗೆ ಕೈ ಮುಖಂಡ ನಟರಾಜ್ ಗೌಡ, ಕೇಶವ್ ಮೂರ್ತಿ ಕೂಡ, ಅದೇ ರೀತಿಯಾಗಿ ಮನೋಹರ್ ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಈ ಮೂಲಕ ಭರ್ಜರಿಯಾಗಿ ಮತಬೇಟೆಗೆ ಇಳಿದಿದ್ದಾರೆ ಪ್ರೊಫೆಸರ್ Rajeev Gowda. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಈಗಾಗಲೇ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಕಣಕ್ಕಿಳಿದಿರುವಂತಹ congress ನ ಅಭ್ಯರ್ಥಿ ಪ್ರೊಫೆಸರ್ Rajeev Gowda ಮತಭೇಟಿಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾರ್ಯಕರ್ತರ ಜೊತೆ, ಮುಖಂಡರ ಜೊತೆ ಸಭೆಯನ್ನ ನಡೆಸುವ ಮೂಲಕ ಚುನಾವಣಾ ಪ್ರಚಾರ ಹೇಗಿರಬೇಕು, ಯಾವ ರೀತಿ ಸದ್ಯಕ್ಕೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಇನ್ನು ಹೇಗೆಲ್ಲ ಪ್ರಚಾರ ಮಾಡಬಹುದು, ಅದೇ ರೀತಿಯಾಗಿ ಕಾರ್ಯಕರ್ತರೊಂದಿಗೆ ಓಡಾಡ್ಕೊಂಡಿದ್ದಾರೆ ಮತ್ತೆ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಈಗ ಕೈ ಅಭ್ಯರ್ಥಿಯಾಗಿರುವಂತಹ ಪ್ರೊಫೆಸರ್ Rajeev Gowda ಪ್ರಚಾರ ಬಹಳ ಭರ್ಜರಿಯಾಗಿನೇ ನಡೀತಾ ಇದೆ. ರೆಸ್ಪಾನ್ಸ್ ಕೂಡ ಚೆನ್ನಾಗಿನೇ ಸಿಗ್ತಾ ಇದೆ. ಯುಗಾದಿ ಪ್ರಯುಕ್ತ ಕೂಡ ದೇವಸ್ಥಾನಕ್ಕೆ ತೆರಳಿ ಓಂ ಶಕ್ತಿ ಗಣಪತಿ ಪೂಜೆಯನ್ನ ಕೂಡ ಮಾಡಿಸಿದ್ದಾರೆ. ಈ ಮೂಲಕ ದೇವಸ್ಥಾನಗಳಿಗೂ ತೆರಳಿ ದೇವರ ಆಶೀರ್ವಾದವನ್ನು ಕೂಡ ಪಡ್ಕೊಂಡು ಮತಯಾಚನೆಗೂ ಕೂಡ ತೆರಳ್ತಾ ಇದ್ದಾರೆ Rajeev Gowda. Rajeev Gowda ಅವರು ಚುನಾವಣಾ ಪ್ರಚಾರದಲ್ಲಿ ತೊಡಕೊಂಡಿದ್ದಾರೆ. ಅದೇ ರೀತಿಯಾಗಿ ತಮ್ಮ ಸ್ಥಳೀಯ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವ್ರ ಜೊತೆಗೆ ಸಭೆಯನ್ನ ನಡೆಸ್ತಾ, ಅವ್ರ ಜೊತೆಗೆ ಊಟವನ್ನ ಮಾಡ್ತಾ ಕಾರ್ಯಕರ್ತರ ಮನೆಯಲ್ಲಿ ಯುಗಾದಿಯನ್ನ ಕೂಡ ಆಚರಣೆ ಮಾಡಿದ್ದಾರೆ congress ಅಭ್ಯರ್ಥಿ Rajeev Gowda. ಯುಗಾದಿ ಪ್ರಯುಕ್ತ ಓಂ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಕಾರ್ಯಕರ್ತರ ಮನೆಯಲ್ಲಿ ಯುಗಾದಿಯ ಸಂಭ್ರಮವನ್ನ ಕೂಡ ಆಚರಿಸಿದ್ದಾರೆ. ಈ ಮೂಲಕ ಯುಗಾದಿ ಹಬ್ಬದಂದು ಕೂಡ ಚುನಾವಣಾ ಪ್ರಚಾರ ಬಹಳ ಬಿರುಸಿನಿಂದ ಕೂಡಿದೆ. Rajeev Gowda ಅವರ ಪರವಾಗಿ ಒಂದಷ್ಟು ಪರವಾಗಿರುವಂತ ಅಲೆ ಕೂಡ ಏಳ್ತಾ ಇದೆ. ಜನರ ಸ್ಪಂದನೆ ಕೂಡ ಚೆನ್ನಾಗಿನೇ ಸಿಗ್ತಾ ಇದೆ. ಇದರ ಮಧ್ಯೆ ಯುಗಾದಿಯ ಸಂಭ್ರಮವನ್ನ ತಮ್ಮ congress ನ ಕಾರ್ಯಕರ್ತರ ಮನೆಯಲ್ಲಿ ಆಚರಿಸಿದ್ದಾರೆ. ಈ ಮೂಲಕ ಯುಗಾದಿ ಹಬ್ಬವನ್ನ ಸಂಭ್ರಮಿಸಿದ್ದಾರೆ.